ನ್ಯೂಸ್ಗೆ ಸ್ವಾಗತ ಗೊತ್ತಿರಬಹುದು ನಮ್ಮ ಜಿಲ್ಲೆಯ ಸ್ವಂತ ನಮ್ಮ ಅಕ್ಕನ ಮಗ ಆಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಯಾಕೆಂತಂದ್ರೆ ನಮ್ಮ ಹನದಕ್ಕವರು ನಮ್ಮ ತವರಿನ ಹೆಣ್ಮಗಳು ನಮ್ಮ ಮೊಮ್ಮಗ ನಮ್ಮೂರಿಗೆ ಬಂದಾಗ ಇವತ್ತು ತಿರುಮಣೆಯಿಂದ ಬಂಗಾರಪೇಟೆಯಿಂದ ಇವತ್ತು ಸನ್ಮಾನನ ಮಾಡಿ ಅಲ್ಲಿ ಕಾರ್ಯಕ್ರಮ ಮುಗಿಸಿ ಕೋಲಾರಕ್ಕೆ ಬಂದು ಜನರೊಂದಿಗೆ ಜನತಾದಳ ಇವತ್ತು ತಾತನ ಹೋಗುವ ಹಾದಿಯಲ್ಲಿ ಈ ಪಕ್ಷವನ್ನು ನಾನು ಕಟ್ಟುತ್ತೇನೆ ಅಂತ ಹೆಗಲು ಕೊಟ್ಟು ಇವತ್ತು ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ತಾಲೂಕಲ್ಲಿ ಸುತ್ತಾಡಿ ಇವತ್ತು ನಮ್ಮ ತಾಲೂಕಿಗೆ ಕೋಲಾರ ಜಿಲ್ಲೆಗೆ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಹೆಮ್ಮೆಂದ ಹೇಳ್ತೀನಿ ಇವತ್ತು ನಿಮಗೆ ಕೆಲವು ಸತ್ಯಗಳನ್ನ ನಾನು ಬಿಚ್ಚಿಡ್ತೀನಿ ಯಾಕೆಂದ್ರೆ ಅವರು ಯಾವುದೇ ಫಂಕ್ಷನ್ ಕರೆದ್ರೂ ಇಲ್ಲಿ ತನಕ ನಾನು ಅವರಿಗೆ ಇಲ್ಲ ಅಂತ ಹೇಳಿಲ್ಲ ಯಾಕೆಂದ್ರೆ ಈ ಸಮೃದ್ಧಿ ಮಂಜುನಾಥ್ ನಿಮ್ಮನ್ನ ವಿಧಾನಸೌಧ ತಗೊಂಡೋಗ ತನಕ ಖಂಡಿತವಾಗಿ ನಿದ್ದೆ ಮಾಡಲ್ಲ ಅಂತ ನಿಮಗೆ ಭಾಷಾ ಕೊಟ್ಟಿದೀನಿ ಇವತ್ತು ನನ್ನ ಕ್ಷೇತ್ರ ಎಲೆಕ್ಷನ್ ಬಿಟ್ಟು ಕೂಡ ಚನ್ನಪಟ್ಟಣದಲ್ಲಿ ಸುಮಾರು ಇಪ್ಪತ್ತೈದು ದಿವಸಗಳ ಕಾಲ ನಿಮಗೋಸ್ಕರ ಅಗಡಿಗಳು ಕೂಡ ನಾವು ಶ್ರಮಿಸಿದ್ವಿ ಭಗವಂತ ಎಲ್ಲ ಒಂದು ಕಡೆ ನಮಗೆ ಕೈ ಕೊಟ್ಟಿದ್ದಾನೆ ಮುಂದಿನ ದಿವಸ ಖಂಡಿತವಾಗ್ಲೂ ಆಗಲ್ಲ ನಮ್ದೇ ಆದ ಪ್ಲಾನಲ್ಲಿ ಇವತ್ತು ನಾವು ಹೊರಟಿದೀವಿ ಖಂಡಿತವಾಗ್ಲೂ ನೀವೇನು ಜನರೊಂದಿಗೆ ಜನತಾ ತ ಕಾರ್ಯಕ್ರಮವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನ್ ತಗೊಂಡು ಹೋಗ್ತಾ ಇದ್ದೀರಿ ನಾನು ಇದೀನಿ ಅನ್ನೋ ಏನು ಹೆಗಲಿ ಕೊಟ್ಟು ಕೊಡ್ತಾ ಇದೀರಿ ಖಂಡಿತವಾಗ್ಲು ನಾವು ನಿಮ್ಮಿಂದ ಕೂಡ ನಾವು ಫಾಲೋ ಮಾಡ್ತಾ ಇದ್ದೀವಿ ನಾನು ಕೂಡ ನಿನ್ನ ಅಂತ ಹೇಳ್ತಾ ಸಾಕಷ್ಟು ವಿಚಾರಗಳನ್ನ ವೇದಿಕೆ ಮೇಲೆ ಹಂಚ್ಕೊಳ್ಳೋ ಮುಖಾಂತರವಾಗಿ ನಾನು ಬಂದೆ ಆಕ್ಚುಲಿ ನಾನು ಹದಿನೈದು ದಿವಸಗಳಿಂದ ನಾನು ವಿದೇಶಿ ಪ್ರವಾಸದಲ್ಲಿದೆ ನಿನ್ನೆಲ್ಲ ಮೊನ್ನೆ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಓದಿದೆ ನಾನು ಯಾಕಂದ್ರೆ ಸಮೃದ್ಧಿ ಮಂಜುನಾಥ್ ಅವರು ಇದು ಹೈಕಮಾಂಡ್ ಒಂದು ಸಂದೇಶಕ್ಕೆ ಮತ್ತು ಅವ್ರ ಫೋನ್ಗೆ ಸಿಗ್ತಾ ಇಲ್ಲ ಸಂಪರ್ಕ ಕಡಿತು ಹೋಗಿದ್ದಾರೆ ಅಂತ ಒಂದು ಮಾತು ನಾನು ಓದಿದೆ ನಾನು ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿಯನ್ನ ಮಾಡ್ತೀನಿ ಸಮಾಜವನ್ನು ಕಟ್ಟಿರ್ತಕ್ಕಂಥ ನೈತಿಕ ಹಕ್ಕು ನಿಮಗಿದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸತಕ್ಕಂಥ ಹಕ್ಕು ನಿಮಗಿದೆ ಆದ್ರೆ ಕಾಂಗ್ರೆಸ್ ಏಜೆಂಟ್ ಲೈಕ್ ಕೆಲಸ ಮಾಡಬೇಡಿ ಅಂತ ಕೆಲವ್ರು ಕೇಳ್ಕೊಂತೀನಿ ಕೆಲವ್ರನ್ನ ಎಲ್ರನ್ನಲ್ಲ ಕೆಲವ್ರನ್ನ ವಾಸ್ತುವಂಶ ಸುದ್ದಿಯನ್ನ ಎತ್ತಿರ್ಬೇಕಾಗುತ್ತೆ ಇದೇ ಸಮೃದ್ಧಿ ಮಂಜುನಾಥ್ ಕೋಮೂರ್ ಎಲೆಕ್ಷನ್ ಬರ್ದಿರೋ ಜಾತ್ರೆ ನನ್ನ ಬಗ್ಗೆ ಬರಲಿಲ್ಲ ನೀವು ಡಿಸಿಸಿ ಬ್ಯಾಂಕ್ ನ ಎಗರಿಗೆ ಕೊಟ್ಟು ಕೆಲಸಕ್ಕೆ ಬಂದೆ ಬರಲಿಲ್ಲ ನೀವು ಇವತ್ತು ಕುಮಾರನ್ ಜೊತೆ ಹೋಗಿ ದುಬೈಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ನನ್ನ ಸ್ವಂತ ಮಕ್ಕಳಿಗೋಸ್ಕರ ವಿದೇಶಕ್ಕೆ ಹೋದಾಗ ಯಾಕಾಗಿ ಎಮ್ ಎಲ್ ಎಂ ಪಿಡಿ ಎಂತಿ ಮಕ್ಕಳು ಇರುವುದಿಲ್ವಾ ಅವ್ರ ಎಂತಿ ಮಕ್ಕಳು ಬೇಡ ಅವ್ರಿಗೆ ಬೇಡವಾ ವಿದೇಶಕ್ಕೆ ಹೋದ್ರು ಮಾತ್ರ ಸಂಪರ್ಕ ಸಿಗ್ತಾ ಇಲ್ಲ ಸಂಪರ್ಕ ಸಿಗ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಮಾಡೋ ಟವರ್ ಹಾಕ್ಸಿ ಬೇಡ ಅಂತಾರೆ ಕಾಂಗ್ರೆಸ್ ಪಕ್ಷ ನಿಮ್ಗೆ ಗೊತ್ತಿದೆ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಕ್ಷ ಹೆಂಗ್ ಆಡ್ತಾ ಇದೆ ಆಟ ಅಂತ ಗೊತ್ತಿದೆ ಅದ್ರ ಬಲ್ಲೇ ಬಗ್ಗೆ ಧೈರ್ಯವಾಗಿ ಮಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾಡ್ತಾ ಇಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೆ ಯಾವ ರೀತಿ ನೋಡ್ತಾ ಇದೆ ಗೊತ್ತಿದೆ ಅರೇ ದಲಿತರು ಸೇರ್ಕೊಂಡು ಕೆಲವು ಬೇರೆ ದಲಿತರು ಸೇರ್ಕೊಂಡು ನಾನು ದಲಿತ ಅಂತ ಡೂಪ್ಲಿಕೇಟ್ ದಲ್ಲಿ ಸೇರ್ಕೊಂಡು ಕೆ ಎಚ್ ಪುರಪ್ಪ ಜಿಲ್ಲೆಯಿಂದ ಓಡಿಸಿದ್ರು ರಾಜಕೀಯ ಮಾಡ್ತಕ್ಕಂ ಪಿ ಮುನ್ಸಾಮ್ ಓಡಿಸಿದ್ರು ಅಂತ ಗೊತ್ತಿಲ್ಲ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಅವರು ದಲಿತರ ಯಾವ ಮಟ್ಟಿಗೆ ನಡ್ಕೊಂತ ಇದಾರೆ ಯಾವ ಮಟ್ಟಿಗೆ ಮಾತಾಡ್ತಾವ್ರೆ ಅದ್ರ ಬಗ್ಗೆ ನೈತಿಕವಾಗಿ ಮಾತಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾತಾಡ್ತಾ ಇಲ್ಲ ದಿನ ಬೆಳಗ್ಗೆ ಆದ್ರೆ ದಲಿತ ಶಾಸಕರ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಕ್ಕಂಥ ಶಾಸಕರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಿಮ್ಗಿಲ್ಲ ಗುಂಪುಗಾರಿಕೆಗೆ ಎಲ್ಲಿಲ್ಲ ಸ್ವಾಮಿ ಗುಂಪುಗಾರಿಕೆ ಎಲ್ಲಿಲ್ಲಪ್ಪ ಏನೋ ನಮ್ಮ ಎನ್ಸು ವಯಸ್ಸಾಗಿದ್ವ ಅಪ್ ಕುಂತೀವಿ ಅವ್ರು ಹೇಳುದು ಈಗ ಹೇಳಿದ್ರು ನನ್ಗೆ ಶುಗರೇ ಬರೋದಿಲ್ಲ ಅಂತ ತಾನೆ ನೀ ಟೆನ್ಷನ್ ತಗೊಂಡ್ರೆ ಶುಗರ್ ಬರೋದು ಯಾವ ಎಲೆಕ್ಷನ್ ಹೋದ್ರೆ ಏನೋ ಇದ್ದೇನು ನಿನ್ಗೆ ನಿನ್ ಟೆನ್ಷನ್ ತಗೋಸ್ತೆ ಇವ್ರ ಪದ ನೀವಿ ಇವ್ರ ಪದ ಮನಕೇವಿ ರಾಮಯ್ಯ ಹೋಸ್ತಾಳ ಹೋಸ್ತಾರೆ ಇದಲ್ಲ ಯದ್ಭವಂ ತದ್ಭವಂ ನೀನ್ ಕೊಡಕ್ಕಿಂತ ಮುಂಚೆ ನಾನಂತೆ ಇವತ್ತು ಆರ್ ಸಿ ಬಿ ಫ್ಯಾನ್ಸ್ ಅಲ್ಲಿ ಇವತ್ತು ನಂಬರ್ ಒನ್ ಅದೇ ತರ ಜೆ ಡಿ ಕೂಡ ನಂಬರ್ ಒನ್ ಫ್ಯಾನ್ಸ್ ಕರ್ನಾಟಕ ರಾಜ್ಯದಲ್ಲಿ ಇದೆ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆದಲ್ಲಿ ಅವ್ರದೇ ಮಾತು ಇಡ್ತಾ ಇಲ್ಲ ಮಾತಾಡಕ್ಕಿಂತ ಮುಂಚೆ ಎಗಲ್ಸೂರಕ್ಕಿಂತ ಮುಂಚೆ ಸವಾಲಕ್ಕಿಂತ ಮುಂಚೆ ಯಾರ ಮೇಲೆ ಇದೀರಿ ಅದು ರಾಜಕಾರಣ ಅದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಬೆಳಿಗ್ಗೆ ಹೋಗನತ್ರ ಮೀಟಿಂಗು ಮಧ್ಯಾಹ್ನ ಹತ್ರ ಮೀಟಿಂಗು ಸಾಯಂಕಾಲ ಮೀಟಿಂಗು ನಿತೀಶ್ ಗೆಲ್ಲ ಈಗ ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆಗಿದೆ ಹೌದಲ್ಲ ಇದೇನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಯುವಕ ರಾಜಕಾರಣ ಬರಿ ಭಯ ಬೀಳ್ತೀವಿ ಗೊತ್ತಾ ಎಲ್ಲಿ ಕೆ ಎಚ್ ಮುನಿಯಪ್ಪನೋ ಎಲ್ಲೋ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ಡೌಟ್ ಇನ್ನೂ ಕೋಲಾರ ಅದು ಅದಲ್ಲ ನಿಯತ್ ಬಗ್ಗೆ ಮಾತಾಡ್ತಾರೆ ಮುನ್ಸಾಮಿನ ಗೆಲ್ಸ್ದವ್ರು ಯಾರು ಇವರು ಕಾಂಗ್ರೆಸ್ ಕಾಂಗ್ರೆಸ್ನ ಮಾತಾಡ್ತಾರೆ ಇಡೀ ಗುಂಪುಗಾರ್ಜೆ ಮಾಡೋಕರ್ ನೀವು ಬಿಜೆಪಿ ಯಾರು ನೀವು ಬಳವಳಿ ನಿಮ್ದು ಬಳವಳಿ ಅದಲ್ವಾ ಇದು ನಿಮ್ದು ಮನೆಯಂದು ಮೂರು ಬಾಗಲಲ್ಲ ನಾಲ್ಕು ನಿಮ್ಮ ಮನೆಯ ಬಾಗಿಲು ಮಾಡೋದ್ ಬಿಟ್ಟು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸನ ಏನ್ ಮಾಡಿದ್ರೆ ಬಿಟ್ಟು ಇವರ ನಮ್ಮ ಹೇಳ್ತಿದ್ರು ನಮ್ಮ ಸಾಹೇಬ್ರ್ ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಂದ್ರೆ ಈ ಸರ್ಕಾರ ಕಮಿಷನ್ ಸರ್ಕಲ್ಲ ಪರ್ಚೇಸಿಂಗ್ ಸರ್ಕಾರ ಪರ್ಚೇಸ್ ಟೇಕ್ ಪಾಲಿಸಿ ಕೊಡು ತಗೊಂಡೋಗು ಯಾರು ಬೇಕು ಕೊಡ್ಬೋದು ತಗೊಂಡ್ಬರ್ಬೋದು ಅಂತ ಸರ್ಕಾರ ಇವತ್ತು ನನ್ ನನ್ನ ಹಸಿನಾಥ ಬೆಳಗ್ಗೆ ಫೋನ್ ಮಾಡಿದೆ ನನಗೆ ಏನ ಕಾರ್ಯಕ್ರಮ ಇದೆಯಾ ಅಣ್ಣ ಏನ್ ಮಾಡ್ತಿದೆಯಣ್ಣ ಅಣ್ಣ ಟೊಮಾಟೊ ಇಸ್ಕಿ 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 ಸಾಕಾಗ್ಬಿಟ್ಟು ನಮಗ ಇನ್ನು ಟಮಾಟೋ ಇಸ್ತಲ್ಲ ಏನೋ ತಂದೆ ನಾನು ಯಾಕೆ ಇನ್ನು ಕೈ ಊರಿಗೆ ಅಣ್ಣ ಕೈ ಊರ ಬಬ್ಲೆ ಬಂದ್ಬಿಟ್ಟೆ ನನಗೆ ಅಂತಂದ ಇವತ್ತು ನಿಜವಾಗೂ ಸಂಘಟನೆಗೆ ಒತ್ಕೊಟ್ಟು ಕೋಲಾರ ಜಿಲ್ಲೆದ ನಾವು ಎರಡು ಶಾಸಕರು ಒಂದು ಎಂ ಪಿ ಇನ್ನೊಂದು ಎಂ ಎಲ್ ಸಿ ನಾಲ್ಕು ಜನ ಇದೀವಿ ನಿಜವಾಗ್ಲೂ ಹೊತ್ಕೊಂಡು ಸಂಘಟನೆಗೆ ಒತ್ಕೊಟ್ರೆ ನಮ್ಮ ಮುಂದೆ ತಳತಕ್ಕಂಥ ಶಕ್ತಿ ನಮ್ಮ ಬರ್ತಕ್ಕಂಥ ಘನಸು ಯಾರು ಇಲ್ಲ ಒಂದು ಕಾಮೆಂಟ್ ಬಂದಿದೆ ಎಂ ಪಿ ಬಂಗಾರಪೇಟೆ ಮಾ ನೋಡೋಣ ಹೌದಾ ಎಂ ಪಿ ಸರ್ ದಯವಿಟ್ಟು ಅವ್ ಗೊತ್ತಲ್ಲ ಪರಾತಿನ ಹಾಚಿಕ್ ಬನ್ನಿ ನಿಮ್ಗೂ ವಯಸ್ಸಿದೆ ನಮಗ ತೋರ್ಸ್ಬಿಡುವ ಒಂದೀಸ್ ತೋರಿಸ್ಬಿಡುವ ಅದಲ್ವಾ ನೀವ್ ಈ ತರ ಇದ್ರೆ ಆಗಲ್ಲ ಸರ್ ತಪ್ಪು ನೋಡಿ ನಿಮ್ಗೆ ತುಂಬಾ ದೊಡ್ಡ ಮಟ್ಟ ಕೆಲ್ಸಿದ್ವಿ ಇವತ್ತು ನನಗೆ ಹೇಳ್ತಾ ಇದ್ರು ಪತ್ರಿಕೆ ಬರ್ತಿದ್ರು ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ಇಲ್ಲ ಮುಳುಗಾಗಲಿಗೆ ಅಂತ ಒಂದು ಮಾತನ್ನ ಕೇಳಿಕೊಳ್ಳಿ ನಾನು ಗೆದ್ದು ಕೂಡ್ಲಿ ಕುಮಾರಣ್ಣ ಫೋನ್ ಮಾಡಿ ಅಣ್ಣ ಎಂ ಪಿ ಎಲೆಕ್ಷನ್ ಮಾತು ಕೊಟ್ಟಿದ್ದೆ ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕು ಅಂತ ಮಾತು ಕೊಟ್ಟಿದ್ದ ಕಾರ್ಯಕರ್ತರಿಗೆ ಪೆಂಡಿಂಗ್ ಇಷ್ಟು ಜನ ಗೆಲ್ಸ್ಕೊಟ್ಟಿದೀನಿ ಕೋಮನ್ ಗೆಲ್ಸಿದ್ದೀನಿ ಡಿ ಸಿ ಬ್ಯಾಂಕ್ ಗೆಲ್ಸಿದ್ದೀನಿ ಬರ್ತಕ್ಕಂಥ ಚುನಾವಣೆ ಎಲ್ಲ ಗೆಲ್ಸ್ ಕೊಡ್ತೀನಿ ಅಣ್ಣ ದಯವಿಟ್ಟು ಬರಬೇಕು ಅಂದಾಗ ನನಗೆ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ನನ್ನ ನಿಜ್ ಹೇಳಿದೆ ಅಣ್ಣ ಅಪ್ಪ ಬರ್ತಾ ಇದ್ದಾರೆ ಅದ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀರಣ್ಣ ನಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಾನು ನಾನೇ ಆಗ್ಬೇಕ ನನ್ನ ಎದಿರ್ತಕ್ಕಂಥ ಎಲ್ಲರಿಗೂ ಸನ್ಮಾನ ಮಾಡ್ಬೇಕಂತ ಹೇಳ್ದಾಗಣ ದಯವಿಟ್ಟು ನಿನ್ ಡೇಟ್ ಲೇಟ್ ಮಾಡುವಂತದ್ದು ನಾನು ಅವ್ರ ಹತ್ರ ವಿದೇಶ್ರು ಕೂಡ ಫೋನ್ ಮಾಡಿ ಲೇಟ್ ಆಗಿ ಡೇಟ್ ತಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ ಇವತ್ ನೈಟ್ ಕುಮಾರಸ್ವಾಮಿ ಡೇಟ್ ಕೊಡ್ತಾರೆ ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನು ಒಂದು ಅವತ್ ಸವಾಲ್ ಹಾಕಿದ್ದೆ ಇವತ್ತು ಸಮೃದ್ಧಿ ಮಂಜುನಾಥ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಕೊಡುವ ನಾಯಕ್ನಲ್ಲ ವರ್ಕ್ ಶಾಸಕ ಅಲ್ಲ ಸೇವಕ ನಾನು ಮಾಡಿ ತೋರಿಸ್ತೀನಿ ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನಿ ಅದೇ ಮಾಡ್ತೀನಿ ಮಾಧ್ಯಮದ ಪ್ರಶ್ನೆ ಕೇಳಿದ ಇಲ್ಲಿ ತನಕ ಎಂಟು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಎಲ್ಲಾದ್ರೂ ನಾನು ಡೂಪ್ಲಿಕೇಟ್ ಮಾತು ಮಾತಾಡಿದಿರ ಮಾತಲ್ಲಿ ಏನಾದರೂ ಬೇರೆ ಮಾತಾಡಿದ್ದೀರಾ ಇಲ್ಲ ಮಾತಾಡುದಿಲ್ಲ ಯಾಕಂದ್ರೆ ನಾನು ವರ್ಕ್ ಮಾಡಿ ಮಾತಾಡಿ ತೋರಿಸ್ತೀನಿ ಅದರಿಂದ ಇವತ್ತು ನನ್ನ ನಿಖಿಲ್ ಕುಮಾರ್ ನಮ್ಮ ನಮ್ಮ ಇದಕ್ಕೆ ಬಂದಿದ್ದಾರೆ ಜನೊಂದಿಗೆ ನಾವು ಈ ಇತರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲಾಡಿದ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂತ ಕೆಲಸವನ್ನ ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ ನಾನು ತಳಮಟ್ಟದಿಂದ ಕೂಡ ನಾವು ರಾಜಕಾರಣವನ್ನ ಸಂಘಟವನ್ನ ಮಾಡಬೇಕಾಗುತ್ತೆ ನಮ್ಮದೇ ಅಂತ ಕಾರ್ಯಕರ್ತರು ನಾಯಕರು ನಮ್ಮ ನಂಬ್ಕೊಂಡಿದ್ದಾರೆ ದಯವಿಟ್ಟು ಅದಕ್ಕೆ ಬಲ ಕೊಡಬೇಕಂತ ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ನಮ್ಮ ಎಂ ಪಿ ಅಲ್ಲಿ ಮನವಿ ಮಾಡ್ತಾ ರಾಜ್ಯಾಧ್ಯಕ್ಷರಲ್ಲಿ ಕುಮಾರ ನಮ್ಮ ವಿಕಿರಣ ಮನವಿ ಮಾಡ್ತಾ ಎಷ್ಟೋ ಜನ ಇವಾಗ್ಲು ಕೂಡ ಸೋತರು ಸೋತ್ರು ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಅಂತಾರೆ ಅದೇ ರೀತಿ ಜೆಡಿಎಸ್ ಜೆಡಿಎಸ್ ಅಂತಕ್ಕಂಥ ಫ್ಯಾನ್ಸ್ ಇದ್ದಾರೆ ಅವ್ರಗೋಸ ನಾವು ಬದುಕಬೇಕು ಅಂತ ಹೇಳ್ತಾ ಅವ್ರಗೋಸ ಸಂಘಟನೆ ಅಂತ ಮಾಡ್ಬೇಕಂತ ಮುಂದಿನ ದಿವಸ ನೀವೇ ಹೆಜ್ಜೆ ಇಟ್ಟು ಕೂಡ ಹೆಚ್ಚು ಹೆಜ್ಜೆ ಹೇಳ್ತಾ ಖಂಡಿತವಾಗ್ಲು ಒಂದು ನಿಮ್ಗೆ ಗೊತ್ತಿರ್ಬೇಕು ನಾನು ಸ್ವಲ್ಪ ಕೋಪ ಮಾಡ್ಕೊತೀನಿ ನೇರವಾಗಿ ನಾನು ಇನ್ನೊಂದು ಮುಂದೊಂದು ನನ್ನ ತಾಯಿಣ್ಣ ನಾನು ಮಾತಾಡಲ್ಲ ಮಾತಾಡೋದು ನಾನು ಬರಲ್ಲ ನಾನು ಮಾತಾಡಿಲ್ಲ ಹಣ ಕುಮಾರ ಅಣ್ಣ ನೀನು ಮಾಡೋದು ತಪ್ಪು ಅದೇ ಸುಂದರ ನೀನು ಮಾಡೋದು ತಪ್ಪು ಅಂತ ನಾನು ಸ್ವಲ್ಪ ನೇರ ಮಾತಾಡ್ತೀನಿ ಇತ್ತೀಗ ಸ್ವಲ್ಪ ಚೇಂಜ್ ಆಗಿದೆ ಬ್ರದರ್ ಸ್ವಲ್ಪ ಚೇಂಜ್ ಆಗಿದೆ ಯಾಕೋ ಇದಕ್ಕೆ ಕಾಲ ಬರ್ತಾ ಇಲ್ಲ ಇದಕ್ಕೆ ಓ ಇದ್ಯಾಕೋ ಜಾಸ್ತಿ ಕಾಲ ಎಂಬುದು ಸ್ವಲ್ಪ ಬದಲಾಗಿದ್ದೀನಿ ಬದಲಾವಣೆ ತೋರಿಸ್ತೀನಿ ಖಂಡಿತವಾಗ್ಲೂ ನಮ್ಮ ಜೊತೆ ನಿಮ್ಮ ಜೊತೆ ಇರ್ತೀವಿ ಇನ್ನೊಂದು ಮಾತಾಡೋದು ಮುಂದೊಂದು ಮಾತಾಡೋದು ನಮ್ಮ ಜಾಯಮಾನದಲ್ಲಿ ಇಲ್ಲ ಏಕೆ ಅಲ್ಲೇ ಎಲ್ಲ ಆಡ್ರಿ ಅಲ್ಲೇ ಬಹುಮಾನ ಸಿಕ್ಕ ಸಿಗ್ಬೋದು ಹೋದ್ರೆ ಹೋಗ್ಬೋದು ಸೊ ಖಂಡಿತವಾಗ್ಲು ಸೊ ಮುಂದಿನ ದಿವಸ ನನ್ನ ಅಪ್ಪಾಜಿಗೆ ಮಾತುಕೊಟ್ಟಿದ್ದೆ ಎಂ ಪಿ ಎಲೆಕ್ಷನ್ ಅಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ದಿವಸ ನಲ್ವತ್ತು ಸಾವಿರ ಲೀಡ್ ಕೊಟ್ಟು ಎಂ ಪಿನ್ ಕೆಲ್ಸ್ಕೊಂಡ್ ಮಾತಾಡಿದ್ದೆ ಎಂ ಪಿನ್ ಕೆಲ್ಸ್ಕೊಂಡ್ಬಂದು ಕೊಟ್ಟಿವಿ ನಾವು ನಲವತ್ತು ಸಾವಿರ ಲೀಡ್ ಕೊಟ್ಟಿವಿ ಮೊನ್ನೆ ಕೂಡ ಎಲೆಕ್ಷನ್ ಕೂಡ ನಿಮ್ ಜೊತೆ ಸಂಘಟನೆಗೆ ಒತ್ ಕೊಟ್ಟು ನನಗೂ ವಯಸ್ಸಿದೆ ನಿಮ್ಗೂ ವಯಸ್ಸಿದೆ ಸಂಘಟನೆ ಹೊತ್ಕೊಟ್ಟು ಇಡೀ ರಾಜ್ಯವನ್ನ ಸುತ್ತುವನ್ನ ಕೆಲಸವನ್ನು ಮಾಡೋಣ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಈ ಮುಂದಿನ ದಿವಸ ನಮ್ಮಲ್ಲಿ ಚುಡಾಯಿಸಿರ್ತಕ್ಕಂಥವರಿಗೆ ಇದ್ರಲ್ಲಿ ಉದ್ರಾ ಕೊಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ತಮಿಳುನಲ್ಲಿ ಒಂದು ಸದ